ಹಾಯ್ ಫ್ರೆಂಡ್ಸ್, ನಾವು ಇವತ್ತು Andhra style pappu kura hotel ಶೈಲಿಯಲ್ಲಿ ಮಾಡೋದು ಹೇಗೆ ಅಂತ ನಾವು ತಿಳಿಯೋಣ. ಮನೆಯಲ್ಲೇ ಈ ರೀತಿ ಮಾಡೋದು ಎಷ್ಟು ರುಚಿಕರವಾಗಿದೆ ಮತ್ತು ಎಷ್ಟು ಹೆಲ್ತಿಯಾಗಿದೆ ಎಂದು ಇವತ್ತು ನೋಡೋಣ ಬನ್ನಿ. ನಾನಿಲ್ಲಿ ತೊಗರಿಬೇಳೆ ಮತ್ತು ಮೈಸೂರು ಬೇಳೆ 1.5 ಕಪ್ಪು ತಗೊಳ್ತಾ ಇದ್ದೀನಿ. ಕೂರಕ್ಕೆ ಏನು ಬೇಕೋ ಅದು ತುಂಬ ರುಚಿಯಾಗಿರ್ತದೆ. ಬೇಳೆ ಹಾಕಿದರೆ ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ಒಂದು ಆ ಕಪ್ಪಲ್ಲಿ ನಾನು ತೊಗೊಂಡಿರೋದು. ಮತ್ತು ಅದಕ್ಕೆ ಬೇಕಾಗಿದ್ದು 3 ಟೊಮೊಟೊ ತೊಗೊಂಡಿದ್ದೀನಿ. ನಾಟಿ ಆದರೂ ತೊಗೋಬೋದು, ಇಲ್ಲಾಂದರೆ ತೊಗೋಬೋದು. ಇದು ಖಾರದ ಪುಡಿ, ಅರಿಶಿಣದ ಪುಡಿ, ಮತ್ತು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕೊಯ್ಕೊಂಡಿದ್ದೀನಿ ನೋಡಿ, ಉದ್ದ ಉದ್ದವಾಗಿ. ಅದು ಒಂದು ಈರುಳ್ಳಿ, ಬೆಳ್ಳುಳ್ಳಿ ಒಂದು 10 ಇಟ್ಕೊಂಡಿದ್ದೀನಿ, 10 ಎಳ್ಳು ಇಟ್ಕೊಂಡಿದ್ದೀನಿ. ಮತ್ತು ಒಂದು 10 ಮೆಣಸಿನ್ಕಾಯಿ. ಇಲ್ಲಿ ನಾನು ಮೆಂತ್ಯ ಸೊಪ್ಪು ಮತ್ತು ಇದು ಪಾಲಕನ್ನು ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಚಿಕ್ಕ ಕುಕ್ಕರ್ ಎತ್ಕೊಂಡು ಅದರಲ್ಲಿ ಆ ಬೇಳೆನ ಹಾಕಿ ಚೆನ್ನಾಗಿ ತೊಳಿತಾ ಇದ್ದೀನಿ. ನೋಡಿ, ಈ ರೀತಿ ತೊಳ್ಕೊಬೇಕು ಒಂದು 2-3 ಸರಿ. ಆ ನೊರೆ ಎಲ್ಲ ಹೋಗಂಗೆ ನಾವು ತೊಳ್ಕೊಬೇಕು. ನಾನು ಮತ್ತು ಈ ಬೇಳೆ ಸಾರು ಎಷ್ಟು ರುಚಿಕರ ಆಗಿದೆ ಅಂದರೆ ನಿಮಗೆ ತೋರಿಸ್ಕೊಡ್ತೀನಿ. ಹೆಲ್ತ್ ಕೂಡ ತುಂಬ ಒಳ್ಳೆಯದು. ಆಂಧ್ರ ಸ್ಟೈಲಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿರ್ತದೆ. ಸ್ವಲ್ಪ ಹುಳಿ ಎಲ್ಲ ಜಾಸ್ತಿ ಹಾಕ್ಬೇಕು ನಾವು ಇದಕ್ಕೆ. ಈ ನಾನು ಮನೇಲಿ ಏನು ಮಾಡ್ತಿದ್ದೀನೋ ಅದನ್ನೇ ನಾನು ಶೂಟ್ ಮಾಡಿ ಹಾಕ್ತಿರೋದು. ಅದಕ್ಕಂತ ಸಪ್ರೇಟಿಗೆ ಏನು ನಾನು ಮಾಡ್ತಾಯಿಲ್ಲ. ನೋಡೋಣ ಬನ್ನಿ. ಇವತ್ತು ನಾನು ಇಲ್ಲಿ ಒಂದು ಚೊಂಬು ಅಷ್ಟು ನೀರು ತೊಗೊಂಡಿದ್ದೀನಿ, ನೀರು ಹಾಕ್ತಾಯಿದ್ದೀನಿ ನೋಡಿ. ಕಟ್ ಮಾಡ್ಕೊಂಡಿದ್ದಂಥ 3 ಟೊಮೊಟೊನ ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ ನಾನು. ನಂತರ ಬಂದುಬಿಟ್ಟು 3 ಟೊಮೊಟೊ ಆದಮೇಲೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ನಲ್ಲ, ಈರುಳ್ಳಿನ ಹಾಕ್ತಾಯಿದ್ದೀನಿ ನೋಡಿ. ಉದ್ದ ಉದ್ದಾಗೆ ಕಟ್ ಮಾಡ್ಕೊಂಡಿದ್ದಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಮತ್ತು ಬೆಳ್ಳುಳ್ಳಿ ಇದು ಹಾಕ್ತಾಯಿದ್ದೀನಿ ನೋಡಿ. ಬೆಳ್ಳುಳ್ಳಿ ಒಂದು 10-15 ಇಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಮತ್ತು ಮೆಣಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಒಂದು 10 ಮೆಣಸಿನ್ಕಾಯಿ ಎತ್ಕೊಂಡಿದ್ದೆ, ಹಸಿ ಮೆಣಸಿನ್ಕಾಯಿ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ನೋಡಿ ಸ್ವಲ್ಪ ಹುಳಿ ಹಾಕಿದ್ದೀನಿ ನೋಡಿ, ಹುಣಸೆಹಣ್ಣು ಹಾಕಿದ್ದೀನಿ ಒಂಚೂರು ಅಷ್ಟೇ, ತುಂಬಾ ಏನು ಹಾಕಿಲ್ಲ. ನಂತರ ಬಂದು ನಾನೇನು ಮಾಡಿದ್ದೀನಿ, ಆ ಸೊಪ್ಪು ಇದೆಲ್ಲ ಸೊಪ್ಪನ್ನು ತಗೊಂಡು ಎಲ್ಲ ಹಾಕ್ತಾಯಿದ್ದೀನಿ ನೋಡಿ. ಸೊಪ್ಪೆಲ್ಲ ಒಳಗಡೆ ಸ್ವಲ್ಪ ಅಮ್ಕಿಗೆ ಹಾಕಬೇಕು, ಅದುಮಬೇಕು.
ಯಾಕಂದರೆ ನಾವು ನೀರು ಒಂದೇ ಚೊಂಬು ಹಾಕಿದ್ರಿಂದ ನೀರು ಬೇಕು, ಮತ್ತೆ ಮತ್ತೆ ಹಾಕಬಾರ್ದು ನೀರು. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕಿದರೆ, ಯಾಕಂದರೆ ತುಂಬ ಹಾಕಿದರೆ ತುಂಬ ನೀರಾಗುತ್ತೆ. ಇದು ಸ್ವಲ್ಪ ಗಟ್ಟಿಗಿರಬೇಕು ಪೂರ, ಅದಕ್ಕೋಸ್ಕರ ನಾನು ಅದಕ್ಕೆ ಒಂದೇ ಚೊಂಬು ನೀರು ಹಾಕಿರೋದು. ನೋಡಿ, ಅರಿಶಿನ ಹಾಕಬೇಕು, ಹೆಚ್ಚಾಗಿ ಅರಿಶಿನ ಹಾಕಿ ಚೆನ್ನಾಗಿ ಬರ್ತದೆ ಸಾರು. ನೋಡಿ, ನಾನು ಒಂದು ಸ್ಪೂನು 1.5 ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ ಅಷ್ಟೇ. ನೋಡಿ, ಮತ್ತು ನಾನು ಖಾರದ ಪುಡಿ ಅಂದರೆ ಸಾಂಬಾರು ಪುಡಿ ಮಾಡಿ ಹಾಕಿದ್ದೀನಿ. ನೀವು ಬೇಕಾದರೆ ಧನಿಯಾ ಪುಡಿ ಮತ್ತು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ತಿದ್ದೀನಿ ನೋಡಿ. ಇವಾಗ ಇದನ್ನೆಲ್ಲ ಏನು ಮಾಡಬೇಕು, ಒಂದು ಸರಿ ನಾವು ಈ ರೀತಿ ಮಾಡಬೇಕು. ಈ ರೀತಿ ಮಾಡಿದಾದಮೇಲೆ ಅದೆಲ್ಲ ಹೋಗಿ ನೀರೊಳಗಡೆ ಕೂತ್ಕೊಳ್ಳೋದು ಮಸಾಲೆ ಎಲ್ಲ. ನಂತರ ಏನು ಮಾಡಬೇಕು, ನಾವು ಇದಕ್ಕೆ ಮುಚ್ಚಳ ಹಾಕಬೇಕು. ನಾವು ಈ ಕುಕ್ಕರ್ ಮುಚ್ಚಳ ಹಾಕಿ ವಿಸಿಲ್ ಹಾಕಬೇಕು. ಈ ರೀತಿ ವಿಸಿಲ್ ಹಾಕಬೇಕು. ಹಾಕಿದ ಮೇಲೆ ಒಂದು 2 ವಿಸಿಲ್ ಬರೋಷ್ಟು ಕಾಯಬೇಕು ನಾವು. ನೋಡಿ, 1 2 ವಿಸಿಲ್ ಹೋದ್ಮೇಲೆ ನೋಡಿ ಈ ರೀತಿ ಇರುತ್ತೆ. ಆ ನೀರೆಲ್ಲ ಬಗ್ಗಿಸ್ಬೇಕು ನಾವು. ನೋಡಿ, ಬಗ್ಗಿಸ್ಬೇಕು. ನಂತರ ನೋಡಿ, ನೀರೆಲ್ಲ ಬಗ್ಗಿಸಿದ್ಮೇಲೆ ಈ ರೀತಿ ಇರ್ತದೆ. ಎಲ್ಲ ನೀರು ಬಗ್ಗಿಸ್ಬೇಕು, ಸ್ವಲ್ಪನೂ ಇಟ್ಕೋಬಾರ್ದು. ಆಮೇಲೆ ಅದನ್ನು ಮಸಿಬೇಕು. ನೋಡಿ, ಇವಾಗ ಉಪ್ಪು ಹಾಕ್ಬೇಕು. ಇದೇ ಲಾಸ್ಟ್ ಉಪ್ಪು, ಮತ್ತೆ ಉಪ್ಪು ಹಾಕ್ಬಾರ್ದು. ಚೆನ್ನಾಗಿ ಮಸಿಬೇಕು, ಚೆನ್ನಾಗಿ ಒಂಚೂರು ನೀರಬಾರ್ದು, ಚೆನ್ನಾಗಿ ಮಸಿಬೇಕು. ಮಸಿದ್ಬಿಟ್ಟು ಆದಮೇಲೆ ನಾವು ನೀರು ಇತ್ತಲ್ಲ, ನಾವು ಬಗ್ಸ್ಕೊಂಡಿದ್ರಲ್ಲ ನೀರು, ಅದನ್ನು ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿರ್ತದೆ. ಮುದ್ದೆಗೂ ಚೆನ್ನಾಗಿರ್ತದೆ, ಅನ್ನಕ್ಕೂ ಚೆನ್ನಾಗಿರ್ತದೆ, ಚಪಾತಿಗೂ ಚೆನ್ನಾಗಿರ್ತದೆ, ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ನಾನು ಮಸೆ ಮಾಡಿದ್ದೀನಿ, ಮಸಿದಿದ್ದೀನಿ. ಆ ರೀತಿ ನೀವು ಮಾಡಬೇಕು. ಮತ್ತು ಆ ನೀರು ನೋಡಿ, ನೀರನ್ನ ಹಾಕಿ ನಾವು ಆ ಬಗ್ಗಿಸ್ಕೊಂಡಿದ್ರಲ್ಲ ನೀರು, ಅದನ್ನೇ ಹಾಕಬೇಕು, ಬೇರೆ ನೀರು ಹಾಕ್ಬಾರ್ದು. ಈ ರೀತಿ ಇಟ್ಟಿದ್ದೀನಿ ನೋಡಿ ಒಲೆ ಮೇಲೆ. ಒಂದು 5 ನಿಮಿಷ ಒಲೆ ಮೇಲೆ ಇಡಬೇಕು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ. ನಂತರ ಒಂದ್ಸರಿ ತಿರುಗಿಸ್ಕೊಡಿ. ತಿರುಗಿಸ್ಕೊಟ್ಟಿದ್ಮೇಲೆ ನಾವೇನು ಮಾಡಬೇಕು, ಮುಚ್ಚಿಡಬೇಕು. ಇನ್ನೊಂದು ಸ್ಟೌವಲ್ಲಿ ಈ ರೀತಿ ಚಿಕ್ಕ ಒಂದು ಬಾಣಲೆ ಇಟ್ಟು ಅದರಲ್ಲಿ ಒಗ್ಗರಣೆಗೆ ಹಾಕಬೇಕು. ಒಂಚೂರು 1-2 ಸ್ಪೂನಷ್ಟು ಎಣ್ಣೆ ಹಾಕಿ ನೋಡಿ, ನಾನು ಇಲ್ಲಿ ಏನು ತೊಗೊಂಡಿಲ್ಲ, ಸಾಸಿವೆ, ಜೀರಿಗೆ, ಮೆಂತ್ಯ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ, ತುಂಬ ಏನು ತೊಗೊಂಡಿಲ್ಲ, ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ನಂತರ ಏನು ಮಾಡಬೇಕು, ಸ್ವಲ್ಪ ಅದನ್ನು ಚಿಟಪಟ ಅನ್ನೋಷ್ಟು ಹಾಗೆ ನಾವು ತಿರುಗಿಸ್ಬೇಕು. ಯಾಕಂದರೆ ಇಲ್ಲಿ ನಾವು ಮೆಂತ್ಯ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದೆ. ಹಾಗೆ ನೋಡಿ, ಬೆಳ್ಳುಳ್ಳಿ ಜಜ್ಜಿಕೊಂಡು ಒಂದು ಸ್ವಲ್ಪ 1-2-3 ಬೆಳ್ಳುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಉದ್ದ ಉದ್ದಗೆ ಕೊಯ್ಕೊಂಡಿರೋದು ಒಂದು ಅರ್ಧ ಈರುಳ್ಳಿ ಅಷ್ಟು ಹಾಕಿದ್ದೀನಿ. ಇವುಗಳೆಲ್ಲ ಚೆನ್ನಾಗಿ ಬೇಯಬೇಕು. ಬೆಂದಿದಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕಬೇಕು. ಫ್ರೆಶ್ ಕರ್ಬೇವಿನ ಸೊಪ್ಪು ಹಾಕಬೇಕು, ಒಣಗೋಗಿರೋದು ಅದೆಲ್ಲ ಹಾಕ್ಬಾರ್ದು. ಸೊ ಹಂಗಾಗಿ ಒಂದು 2-3 ಸರಿ ಹುರಿಬೇಕು. ಚೆನ್ನಾಗಿ ಹುರಿದ್ಬಿಟ್ಟು ಮತ್ತು ನಾವು ಸಾರಿಗೆ ಹಾಕಬೇಕು. ನೋಡಿ, ಈಗ ಹುರಿತಾ ಇದ್ದೀನಿ ನೋಡಿ. ಇದು ತುಂಬ ಟೇಸ್ಟಾಗಿರುತ್ತೆ, ಆಂಧ್ರದಲ್ಲಿ ತುಂಬ ಫೇಮಸ್ಸು. ನೀವು ನಾಗಾರ್ಜುನ ಹೋಟ್ಲಿಗೆಲ್ಲ ಹೋದರೆ ಈ ಥರದ ಊಟ ಸಾರು ನೋಡ್ಬೋದು ನೀವು. ಸೊ ಹಂಗಾಗಿ ನೋಡಿ, ಇವಾಗ ನಾನು ಒಂದು ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ ಸಾರು. ಒಂದ್ಸರಿ ತಿರುಗಿಸ್ಕೊಡ್ಬೇಕು. ಚೆನ್ನಾಗಿ ತಿರುಗಿಸ್ಕೊಟ್ಬಿಟ್ಟು ಆಮೇಲೆ ನಾವು ಬೇಯಿಸ್ಕೊಂಡಿದ್ರಲ್ಲ ಇದು ಒಗ್ಗರಣೆದು ಅದೆಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸರಿ ಹಿಂಗೆ ತಿರುಗಿಸ್ಕೊಡ್ಬೇಕು, ಚೆನ್ನಾಗಿ ಕಲಿಸ್ಬೇಕು. ಅದೆಲ್ಲ ಹಿಡಿಬೇಕಲ್ಲ, ಅದಕ್ಕೆ ಕಲಿಸ್ಕೊಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ Andhra style ಕರಿ pappu kuri ರೆಡಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಾಗಿರ್ತದೆ Andhra style pappu kura.